Shivamogga ದ ಕುವೆಂಪು ಶತಮಾನೋತ್ಸವ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ವರ್ಷದ ಮೊದಲ ಹಬ್ಬ ಸಂಕ್ರಾಂತಿಯ ಸುಗ್ಗಿ ಸಂಭ್ರಮವನ್ನು ಅದ್ದೂರಿಯಿಂದ ಆಚರಿಸಲಾಯಿತು. ಮುಖ್ಯ ಅತಿಥಿಗಳಾಗಿ shivamogga ಜಿಲ್ಲಾಧಿಕಾರಿ ಡಾಕ್ಟರ್ ಸೆಲ್ವಮಣಿ ಆಗಮಿಸಿದ್ರು. ವೇದಿಕೆಯಲ್ಲಿ ಮಾತನಾಡಿದ ಅವರು, ಈ ಸುಗ್ಗಿ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ತುಂಬಾ ಲವಲವಿಕೆಯಿಂದ ತೊಡಗಿದ್ದಾರೆ. ಬಹುಮುಖ್ಯವಾಗಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಹೇಗೆ ಹೇಳಿಕೊಡ್ತಾರೆ ಎಂಬುದು ಮುಖ್ಯವಾಗುತ್ತೆ. ಟೀಚರ್ಸ್ಗಳೇ ವಿದ್ಯಾರ್ಥಿಗಳಿಗೆ ರೋಲ್ ಮಾಡೆಲ್. ಇತ್ತೀಚಿನ ದಿನಗಳಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳ ಗಮನವನ್ನ ಕೇಂದ್ರೀಕರಿಸುವುದು ತುಂಬಾ ಕಡಿಮೆಯಾಗಿದೆ. ಇದು ಶಿಕ್ಷಕರಿಗೆ ಒಂದು ಸವಾಲಾಗಿದೆ. ಆದರೆ ವಿದ್ಯಾರ್ಥಿಗಳ ಜೀವನದಲ್ಲಿ ಶಿಕ್ಷಕರ ಪಾತ್ರ ದೊಡ್ಡದಿದೆ. ಏಕೆಂದ್ರೆ ತಂದೆ ತಾಯಿಯ ನಂತರ ಗುರುಗಳೇ ಹೆಚ್ಚು ಪ್ರಾಮುಖ್ಯತೆ ಹೊಂದಿರ್ತಾರೆ. ದ್ವಿತೀಯ ವರ್ಷದ ವಿದ್ಯಾರ್ಥಿಗಳ ಜೀವನ ಯಶಸ್ವಿಯಾಗಿರಲಿ ಎಂದು ಹಾರೈಸಿದರು.
ವಿದ್ಯಾರ್ಥಿಗಳು ಬಹಳ ಆಕ್ಟಿವ್ ಆಗಿ ಇಲ್ಲಿ ಪಾಲ್ಗೊಂಡಿರೋದನ್ನು ನಾನು ನೋಡಿದ್ದೀನಿ. ಆಕ್ಟಿವ್ ಆಗಿ ಅಕಾಡೆಮಿಕ್ ಆಕ್ಟಿವಿಟಿಯಲ್ಲಿ ಪಾಲ್ಗೊಂಡಿರೋದನ್ನು ಕೂಡ ನಾನು ನೋಡಿದ್ದೀನಿ. ಸೊ ಆ ಎರಡನೇದು, ಎರಡು ವರ್ಷದಲ್ಲಿ ನೀವು ಏನು ಅವ್ರಿಗೆ ಹೇಳ್ಕೊಡ್ತೀರೋ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತ ಈ teachers they are all they are learning how to teach the students ಅಂತ ಇಲ್ಲಿ ಅವರು ತಿಳ್ಕೊಂಡು ಹೋಗಿ ಮತ್ತೆ ಮೇ ಬಿ ಪ್ರೈಮರಿ ಸ್ಕೂಲ್ ಅಂತ ಇಟ್ಕೊಂಡು ಈವನ್ ಕೆಲವರು ಈಗ ಪಿ ಜಿ ಮಾಡಿರ್ತಾರೆ, M A M S C ಮಾಡ್ಕೊಂಡು ಇಲ್ಲಿ ಬಿ ಎಡ್ ಬಂದಿರ್ತಾರೆ, ಕೆಲವರು ಇನ್ನೂ ಪಿ ಎಚ್ ಡಿ ಮಾಡೋರು ಇದ್ದಾರೆ. ಏನೋ ಮಾಡ್ಬಿಟ್ಟು ಮುಂದಿನ ದಿನಗಳಲ್ಲಿ pre K G L K G ತಗೊಂಡು even teach college, even they will guide P H D student ಗಳು ಕೂಡ ನೀವು ಮುಂದಿನ ದಿನಗಳಲ್ಲಿ ಗೈಡ್ ಮಾಡ್ಬೋದು. ಉದಾಹರಣೆಗೆ ನಾನು ಪಿ ಎಚ್ ಡಿ ಓದಿದಾಗ ನಮ್ಮ ಮೇಡಮ್ ಕೂಡ ಅವರು ಫಸ್ಟ್ ಸ್ಕೂಲ್ ಟೀಚರ್ ಆಗಿ ಜಾಯ್ನ್ ಆಗಿ ಅವರು ಬಾಟ್ನಿಯಲ್ಲಿ ಇದು ಮಾಡಿದ್ರು. ಆಮೇಲೆ ಪಿ ಎಚ್ ಡಿ ಎಲ್ಲ ಮಾಡಿ I C R scientist ಆಗಿ I C R ಬಂದಿದ್ರು. ಸೊ ಆ ಒಂದು ನಿಟ್ಟಿನಲ್ಲಿ ನೀವು ಮುಂದಿನ ದಿನಗಳಲ್ಲಿ ಒಂದು ಪಿ ಎಚ್ ಡಿ ಸ್ಟೂಡೆಂಟ್ ಅನ್ನು ಕೂಡ ಗೈಡ್ ಮಾಡುವ ಸಾಧ್ಯತೆ ಬಂತು. ಸೊ ಆವಾಗ ಒಂದು ಉತ್ತಮ ರೀತಿಯಲ್ಲಿ ಮಾಡಕ್ಕೆ ಇದು ಒಂದು ಬೇಸಿಕ್ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಒಂದು ಟೀಚರ್ ಅಂತ ರೋಲ್ ಮಾಡಲ್ ಸ್ಟೂಡೆಂಟ್ಸ್. ಈಗ ಮಕ್ಕಳಿಗೂ ಮನೆಯಲ್ಲಿ ತಂದೆ ತಾಯಿ ಕೂಡ ರೋಲ್ ಮಾಡಲ್ ಇರ್ಲಿಕ್ಕಿಲ್ಲ, ಬಟ್ ಆದ್ರೆ teachers are role model to the students. ಅವ್ರು ಯಾವಾಗಲೂ ಟೀಚರ್ ಹೆಂಗ್ ಮಾಡ್ತಾರೆ, ಏನ್ ಮಾಡ್ತಾರೆ ಅಂತ ನೋಡ್ತಾ ಇರ್ತಾರೆ. ಈಗ ನಾವು ಕೂಡ ನಾನು ಸ್ಕೂಲಲ್ಲಿ ಓದುವಾಗ, ಕಾಲೇಜಲ್ಲಿ ಓದುವಾಗ ಕೆಲವೊಂದು ಟೀಚರ್ ಅಂತ ನಮ್ಗೆ ಬಹಳ ಇಷ್ಟ. ಯಾಕಂದ್ರೆ ಅವರು ಸ್ವಲ್ಪ ಡಿಸಿಪ್ಲಿನ್ ಆಗಿರ್ತಾರೆ. ಈಗ ನಾವು ಕೂಡ ನಿನ್ನೆ ಕೂಡ ನನ್ನ ಬಿ ಎಸ್ ಸಿ ಅಗ್ರಿಯಲ್ಲಿ ಓದ್ತಾ ಇದ್ದಾಗ ಒಂದು ನನ್ನ ಕ್ಲಾಸ್ ಮೇಟ್ ಕಾಲ್ ಮಾಡಿದ. ಅವಾಗ ಏನೋ ಮಾತಾಡ್ತಾ ಮಾತಾಡ್ತಾ ಒಂದು ಟೀಚರ್ ಮಾತು ಬಂತು, ಯಾಕೆ ಅವರನ್ನು ನಾವು ಬಹಳ ಇದಾಗಿ ರಿಮೆಂಬರ್ ಮಾಡ್ತೀವಿ ಅಂತ. ಹತ್ತು ಗಂಟೆ ಅಂತ ಹತ್ತು ಗಂಟೆಗೆ ಒಂದು ನಿಮಿಷನೂ ತಡವಾದ್ರೆ ಕ್ಲಾಸಿಗೆ ಬರ್ತಾರೆ. ಅದೇ ತರ ಬೇರೆ ಟೀಚರ್ ತರ ಇಲ್ಲ, ಹನ್ನೊಂದು ಗಂಟೆ ಅಂತ ಹನ್ನೊಂದು ಗಂಟೆಗೂ ನೀವು close the class, probably you will close the class. ಅದು ಏನ್ ಹೇಳ್ತಾರೆ ಅದು ನಿಮ್ಗೂ ಅರ್ಥ ಆಗೋ ತರ ಇರ್ತದೆ. ಈಗೆಲ್ಲ ಬಹಳ ಟೆಕ್ನಾಲಜಿ ಅಡ್ವಾನ್ಸ್ ಆಗಿದೆ. ಈವನ್ ಕೆಲವೊಂದು ವಿಚಾರಗಳೆಲ್ಲ ನಾವು ಆನ್ಲೈನ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ನೋಡಿದ್ರು ಕೂಡ ನಿಮ್ಗೂ ಅನಿಮೇಟೆಡ್ ಥಿಂಗ್, ಈವನ್ ವಿಡಿಯೋಗ್ರಾಫಿ ಎಲ್ಲ ಸಿಗುತ್ತೆ. ಬಟ್ ಆದ್ರೆ ಒಂದು ಹತ್ತು ಇಪ್ಪತ್ತು ವರ್ಷ ಕೆಳಗಡೆ so black board plus basic books ಇದು ಇಟ್ಕೊಂಡೆ ನಮಗೂ ನೀಟಾಗಿ ಎಕ್ಸ್ಪ್ಲೈನ್ ಮಾಡೋರು, ಅದು ನಮ್ಗೆ ಬಹಳ ಖುಷಿ ಆಗುತ್ತೆ. ಸೊ ಆ ಒಂದು ವಿಚಾರ ನೀವು ತಿಳ್ಕೊಳ್ಬೇಕು. ಈವನ್ ನಾವು ಪಿ ಎಚ್ ಡಿ ಓದಿದಾಗ ಕೆಲವೊಂದು ಟೀಚರ್ಸ್ ಇರ್ತಾರೆ, so they are very well big scientist. ಅವರು ಆ ತರ ಇರೋ ಸೈಂಟಿಸ್ಟ್ ನೀವು ನೋಡಕ್ಕೆ ಆಗಲ್ಲ. ಬಹಳ ಬಹಳ ರಿಸರ್ಚ್ಗಳು ಮಾಡಿದ್ದಾರೆ, ಕೆಲವೊಂದು ಹೊಸ ವೆರೈಟಿಗಳು ರಿಲೀಸ್ ಮಾಡಿದ್ದಾರೆ, ಹೊಸ ಡಿಸೀಸ್ಗಳು.